ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಶಾಸಕ ಅಪ್ಪಾಜಿ ನಾಡಗೌಡ್ ನಿವಾಸದ ಕಾಂಪೌಂಡ್ಗೆ ಸಗಣಿ ಬಳಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಯುವ ಮೋರ್ಚಾ, ರೈತ ಮೋರ್ಚಾ ಪದಾಧಿಕಾರಿಗಳನ್ನು ಪೊಲೀಸರು ವಶಕ್ಕೆ ಪಡೆದುಕೊಂಡ ಘಟನೆಗೆ ಆಕ್ರೋಶ ವ್ಯಕ್ತಪಡಿಸಿದ ಮಾಜಿ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಇಲ್ಲಿನ ಪೊಲೀಸ್ ಠಾಣೆಯ ಆವರಣದಲ್ಲಿ ಮಂಗಳವಾರ ದಿಢೀರ್ ಧರಣಿ ನಡೆಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಂತಿಯುತ ಹೋರಾಟ ಮಾಡುತ್ತಿರುವ ರೈತರನ್ನು ಬಂಧಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಶಾಂತಿಯುತ ಹೋರಾಟ ಮಾಡುತ್ತಿರುವ ರೈತರನ್ನು ಬಂಧಿಸಿರುವ ಕಾಂಗ್ರೆಸ್ ಸರ್ಕಾರಕ್ಕೆ. ರಾಜಕೀಯ ಉದ್ದೇಶದಿಂದ ಅವರೇನಾದರೂ ಅರೆಸ್ಟ್ ಮಾಡುವಂಥ ಪ್ರಯತ್ನ ಮಾಡಿದರೆ ಖಂಡಿತವಾಗಲೂ ರಾಜ್ಯಾದ್ಯಂತ ಇದರ ವಿರುದ್ಧ ಹೋರಾಟವನ್ನು ನಾವು ನಮ್ಮದೇ ಆದ ರೀತಿಯಲ್ಲಿ ಮಾಡ್ತೀವಿ.
ಸರ್, ಮಾಡಿದ್ದಾರೆ, ಅದೇನಿಲ್ಲ. ಈಗ ಏನು ಅವರಲ್ಲಿ ಕಾನೂನನ್ನು ಉಲ್ಲಂಘನೆ ಮಾಡಿದ್ದಾರೆ, ಅದಕ್ಕೆ ಪ್ರಕಾರ
ಯಾವ್ದು ಮಾಡಿದ್ದಾರೆ ಅಂತ ಹೇಳಿ ನಮಗೆ.
ಕೊಡ್ತೀನಿ ಸರ್, FIR.
ನಮಗೆ ಹೇಳಿ ಸರ್.
FIR ಆದ್ಮೇಲೆ.
ಸರ್, ಒಂದು ನಿಮಿಷ ಹೇಳ್ತೀನಿ. ನಮ್ಗೆ ಕೇಳೋ ಹಕ್ಕಿದೆ ಸಾರ್ವಜನಿಕರಿಗೆ. Under what section?
ಕೊಡ್ತೀನಿ ಸರ್.
Under what section? ಒಂದು ನಿಮಿಷ ರೀ. ರಸ್ತೆ ಮೇಲೆ ನಿಂತ್ಕೊಂಡು ಸಗಣಿ ಹಾಕಿದ್ರೆ ಅದು ಕಾನೂನು ಅಪರಾಧನಾ? ಯಾವ ಸೆಕ್ಷನಲ್ಲಿ ಅಪರಾಧ ಆಗ್ತದೆ ಹೇಳಿ ನೀವು. ನಾನು 3 ಬಾರಿ
ಸಗಣಿ ಹಾಕೊಳಕ್ಕೆ ಅವ್ರ ಮನೆಗಳದಾವ ಸರ್, ಅಲ್ಲಿ ಹೋಗಿ ಹಾಕೋಬೇಕು ಸರ್. ಹೋಗಿ ಆ ಶಾಸಕರ ಮನೆ ಮುಂದೆ.
ಹೌದ್ರಿ, ಶಾಸಕರ ಮನೆಯಂತಾನೆ ಹೋರಾಟ ಮಾಡಿದ್ದಾರೆ. ಶಾಸಕರ ಮನೆಯಂತ ಹೋರಾಟ ನೋಡ್ರಿ. ಸಂಕ್ರಾಂತಿ ಹಬ್ಬ ಪವಿತ್ರ ದಿನ. ಇವತ್ತು ಸಗಣಿ ಹಾಕೊಂಡು, ಇವತ್ತು ಪ್ರತಿ ಮನೆಯಲ್ಲಿ ಸಗಣಿ ಹಾಕಿ ರೈತರ ಮನೆ ಸರ್,
ಮನೆಗಳದಾವ ಮಾಡ್ತಾರೆ ಅಲ್ಲಿ ಹಬ್ಬ. ಅವ್ರ ಮನ್ಯಾಗ ಹೋಗಿ ಹಬ್ಬ ಮಾಡೋದು ಇವ್ರು.
ಅವರು ಜನಪ್ರತಿನಿಧಿ, ಬೇರೆಯವ್ರ ಮನೆಗೆ ಹೋಗಿಲ್ಲ. ಅವರು ಜನಪ್ರತಿನಿಧಿ ಮನೆಗೆ ಹೋಗಿದ್ದಾರೆ.
ಅಲ್ಲ, ಅವ್ರ ಪರ್ಮಿಷನ್
ನೋಡ್ರಿ, ಅವ್ರ ಜನಪ್ರತಿನಿಧಿ ಯಾರು ಪರ್ಮಿಷನ್?
ಮಾಹಿತಿ ಕೊಡ್ಬೇಕು.
ರೈತರಿಗೆ ಹೋರಾಟ ಮಾಡಕ್ಕೆ ಯಾವ ಸೆಕ್ಷನ್ ಅಲ್ಲಿ ಇದೆ?
ಮನೆಗೆ ಹಬ್ಬ ಹೇಳ್ಬೇಕು ಸರ್ ಅವ್ರು.
ಒಂದ್ ನಿಮಿಷ ನನಗೆ ಹೇಳಿ.
ನಿಮ್ಮ ಮನೆಗೆ ಹಬ್ಬ ನಿಮ್ಗೆ ಸ್ವೀಟ್ ಕೊಡಕ್ ಬರ್ತೀವಿ.
ಯಾವ ಒಂದ್ ನಿಮಿಷ ರೀ. ಸರ್, ನೀವು ಕಾನೂನು ರಕ್ಷಣೆ ಮಾಡೋರ?
ಎಣ್ಣೆ ಹಾಕಕ್ ಬರ್ತೀವಿ
ಒಂದ್ ನಿಮಿಷ, ನನ್ನ ಸಿದ್ದೇಶ್ ಅವ್ರೆ, ನೀವು ಕಾನೂನು ರಕ್ಷಣೆ ಮಾಡೋರು, ಕಾನೂನು ರಕ್ಷಣೆ ಮಾಡೋರು ಕಾನೂನಿನ ಅಡಿಯಲ್ಲಿ ನೀವು ಕೆಲಸ ಮಾಡಿ ಅಂತ ವಿನಂತಿ ಮಾಡ್ತೀನಿ. ಅಂಡ್ರೆ ಯಾವ ಸೆಕ್ಷನ್ನಲ್ಲಿ ಅವ್ರ ಮನೆ ಮುಂದೆ ಹೋಗಿ ಸಗಣಿ ಹಾಕಿರೋದು ಯಾವ ಸೆಕ್ಷನಲ್ಲಿ ಅಪರಾಧ ಆಗುತ್ತೆ ಅಂತ ಹೇಳಿ. ನಾನು ಧರಣಿ ವಾಪಸ್ ತಗೋತೀನಿ.
ಕೊಡ್ತೀವಿ ಸರ್. ಈಗ ಅವ್ರು ಏನು ಅಲ್ಲಿ ಮಾಡಿದ್ದಾರೆ.
ಅಲ್ಲಲ್ಲ, ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳಿದ್ರಿ ನೀವು. ಅವ್ರು ತಪ್ಪು ಮಾಡಿದಾರೆ ಅನ್ಬೇಕಾದ್ರೆ ಅವ್ರ ಮನೆ ಮುಂದೆ ಹೋಗಿ ಸಗಣಿ ಹಾಕಿ ಶಾಂತಿಯುತವಾಗಿ ಶಾಸಕರ ಜೊತೆ ಮಾತಾಡಬೇಕು ಅಂತ
ವೈಯಕ್ತಿಕ ಬದುಕಿನಾಗ ಹೋಗಿ ಅವ್ರ ಶಾಸಕರು
ನೋಡ್ರಿ, ಯಾರು ಟ್ರೆಸ್ ಪಾಸ್ ಮಾಡಿದ ವಿಡಿಯೋ ಇದೆ ಸರ್. ಒಂದ್ ನಿಮಿಷ.
ಏನ್ ಬೇಕಾದ್ರೂ.
ಸರ್, ನೀವು ಟ್ರೆಸ್ ಪಾಸ್ ಮಾಡಿದ್ರೆ ವಿಡಿಯೋ ಇದ್ರು ಕೊಡಿ.
ತಾವು
ನಿಮಗೆ ಶಾಸಕರ ರಕ್ಷಣೆ ಕೊಡಿ. ನೀವು ಪೊಲೀಸ್ ಇಲಾಖೆ ಕೊಡಿ ಅವ್ರಿಗೆ.
ಶಾಸಕರು ಅಂತೇಳಿ ನಿಮ್ಮ ಮನೆಗೆ ಬಂದು ಯಾರು ಬೇಕಾದವ್ರು ಬಂದು ಏನು
ಸಾರ್ವಜನಿಕರು ಬರೋ ಹಕ್ಕಿದೆ.
ಬಂದು
ಎಸ್, ಸಾರ್ವಜನಿಕರು ಬರೋ ಹಕ್ಕಿದೆ.
ಕೊಡ್ಲಿ ಸರ್, ಮನೆ ಹತ್ರ ಬಂದಾರು ಬಂದು ಹೆಂಡಿ ಹೋಗುತ್ತೆ, ಇದು ಹೋಗುತ್ತೆ ಅಂತಂದ್ರೆ
ನೋಡ್ರಿ, ಒಂದ್ ನಿಮಿಷ. ನೋಡ್ರಿ, ಯಾರ ಮೇಲೆ ಹೆಂಡಿ ಉಗಿದ್ರು ವಿಡಿಯೋ ತೋರಿಸಿ. ಸುಮ್ಮನೆ ಯಾಕೆ ಮಾತಾಡ್ತೀರಿ?
ಕಾಂಪೌಂಡಿಗೆ ಹೋಗಿದ್ರೆ.
ಸರ್, ಒಂದ್ ನಿಮಿಷ ರೀ ಸರ್. ಕಾಂಪೌಂಡ್ಗೆ ಹಚ್ತಾರೆ, ಮನೆನೂ ಸಾರಿಸ್ತಾರೆ.
ಸರ್, ಇಂಥವ್ ನೀವು ಡಿಪೆಂಡ್ ಮಾಡ್ಕೋತಿದ್ರೆ.
ಮಾಡ್ಕೊಳ್ಳಿ, ನಮಗೇನು ಇದು ಇಲ್ಲ.
ಮನೆ ಹೌದು ಸಾರಿಸೋದಕ್ಕೆ ನೋಡ್ರಿ, ಒಂದ್ ನಿಮಿಷ.
ಬಟ್ ಅದಕ್ಕೆ ಏನ್ ಕಾನೂನ್ಯಾಗ ಕ್ರಮ ಐತಿ ಅದನ್ನ ನಾನು ಮಾಡ್ತೀನಿ.
ನಿಮಗೆ ಸಗಣಿ ನಿಮ್ಗೆ ಹೊಲಸಾಗಿರ್ಬೋದು, ಸಗಣಿ ನಿಮಗ್ ಹೊಲಸಾಗಿರ್ಬೋದು, ಸಗಣಿ ನಮಗ್ ಹೊಲಸಲ್ಲ. ನಮ್ ಹಿಂದೂಗಳಿಗೆ ಪವಿತ್ರ ಅಮೃತ.
ಅಲ್ಲ, ಯಾರು ಹತ್ಕೊಂಡ್ ತಿರ್ಗಾಡೋರು ತಿರ್ಗಾಡಲ್ಲ ಸರ್, ಅವ್ರಿಗೆ ಅದು ಹತ್ಕೊಂಡ್ ತಿರ್ಗಾಡೋಲ್ಲ ಅಂತ ಸರ್ ಅವರು.
ಮನೆಗೆ ಮೈಗೆಲ್ಲ ಹಚ್ಕೊಳ್ತೇವೆ, ಮೈಗೆಲ್ಲ ಹಚ್ಕೊಂಡು ಸ್ನಾನ ಮಾಡ್ತೇವೆ, ಮನೆಗೆ ಹಚ್ಕೊಂಡು ಸಾರಿಸ್ತೇವೆ.
ಅಲ್ಲ, ಈಗ ಹಿಂಗ್ ಮಾತಾಡಿದ್ರೆ ಏನ್ ಸರ್ ಇದೆಲ್ಲ?
ನೋಡ್ರಿ, ನೀವು ಒಂದ್ ನಿಮಿಷ, ನೀವು ಕಾನೂನು ಪ್ರಕಾರ ಹೇಳಿ ನಾವು ಒಪ್ಕೊಳ್ತೀವಿ.
ಇದನ್ನ ನೀವು ತಪ್ಪು ಮಾಡಿದವ್ರಿಗೆ ನೀವು ಬಂದು ಅವ್ರ ಪರವಾಗಿ ಪ್ರತಿಭಟನೆ ಮಾಡೋದು ಸರಿಯಲ್ಲ ಸರ್.
ಕಾನೂನು ಪ್ರಕಾರ ಹೇಳಿದ್ರೆ ನಾವು ನೋಡ್ರಿ, ಒಂದ್ ಮಾತು ಹೇಳ್ತೀನಿ, ನಿಮ್ಮ ಕಾನೂನಿನ ಅಡಿಯಲ್ಲಿ ನೀವು ಕಾನೂನು ಬಾಹಿರವಾಗಿ ರೈತರ ರಕ್ಷಣೆ ಮಾಡಿದ್ರೆ ಅದಕ್ಕೆ ಜವಾಬ್ದಾರ ನೀವೇ ಆಗ್ತೀರಿ PSI ಸಾಹೇಬ್ರೆ.
ಪಾರ್ಟಿ ವರ್ಕರ್ಸ್ ಇದಾರೆ ಅಂತ ಹೇಳಿ ಅವ್ರು ಏನ್ ಮಾಡಿದ್ರು ಡಿಫೆಂಡ್ ಮಾಡ್ಕೊಳಕ್ ಬರಲ್ಲ ಸರ್. ತಪ್ಪು ಮಾಡಿದ್ರೆ ತಪ್ಪು ಮಾಡ್ಯಾರ ಅಂತ ಹೇಳ್ಬೇಕು ಸರ್.
ಕಾನೂನಿನ ವಿರುದ್ಧವಾಗಿ ರೈತರು ರಕ್ಷಣೆ ಮಾಡಿದ್ರೆ ಇದರ ವಿರುದ್ಧ ರೈತರು ಹೋರಾಟಕ್ಕೆ ಇಳಿತಾರೆ. ಇದು ಗಮನದಲ್ಲಿರಲಿ. ಇದನ್ನು ಶಾಂತಿವಾಗಿ ಮುಗಿಸಿದ್ರೆ ಸಂತೋಷ, ಇದನ್ನು ಮುಂದುವರಿಸಿದ್ರೆ ಇಡೀ ರಾಜ್ಯಾದ್ಯಂತ ರೈತರು ಈ ಒಂದು ಕಾನೂನು ಬಾಹಿರವಾದಂಥ ಕ್ರಮಗಳ ವಿರುದ್ಧ ಹೋರಾಟಕ್ಕೆ ನಾವು ಕರೆ ಕೊಡಬೇಕಾಗ್ತದೆ.
ಆಯ್ತು ಬಿಡಿ ಸರ್, ಮಾಡ್ತೀವಿ ಸರ್.
ಇದನ್ನ ನಾನು ನಿಮಗೆ ಒಂದು ಮಾತು ಹೇಳ್ತೀನಿ, ನೀವು ಕಾನೂನು ರಕ್ಷಕರು, ನಾವು ಕಾನೂನು ಮಾಡಿ ಬಂದಿರೋರು.
ಅದೇನ
ಇವತ್ತು ನಾನು 3 ಬಾರಿ ಕಾನೂನು ಆ ಜಾಗದಲ್ಲಿ ಕೂತ್ಕೊಂಡು ಬಂದಿದ್ದೇನೆ.
ಸರ್, ಬೇರೆ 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 ಪ್ರಕರಣಗಳಿಗೆ ಏನೋ ಇರ್ತಾವೆ ಸರ್.
ಅಂಡರ್ what ಸೆಕ್ಷನ್?
ಈಗ ಈ ಪ್ರಕರಣದೊಳಗೂ ನೀವು ಅವ್ರಿಗೆ ಒಂದ್ 4 ಮಂದಿ ಮಿಸ್ಚೀಫ್ ಮಾಡಿದವ್ರಿಗೆಲ್ಲ ನೀವು
ಸಗಣಿ, ಒಂದ್ ನಿಮಿಷ, ಸಗಣಿ ಬಳಿಯೋದು ಅಪರಾಧ ಅಂತ ಯಾವ ಸೆಕ್ಷನ್ ಅಲ್ಲಿ ಇದೆ ಹೇಳಿ ಸರ್? ಸಗಣಿ ಬಳಿಯೋದು ಅಪರಾಧ ಅಂತ ಯಾವ ಸೆಕ್ಷನ್ ಅಲ್ಲಿ ಹೇಳಿ ಹೇಳಿ ಸರ್.
ಒಂದ್ಸರ ಅವ್ರ ಮನಿಗೆ ಹಬ್ಬ ಅವ್ರ ಮನ್ಯಾಗ ಮಾಡ್ಕೊಳ್ಳಿ ಸರ್. ಅವ್ರ ಬೇರೆದವ್ರ ಮನ್ಯಾಗ ಹೋಗಿ ಯಾಕೆ ಸರ್ ಅವರು
ಸರ್, ಜನಪ್ರತಿನಿಧಿ ಸರ್ ಅವರು. ಅವ್ರ ಮನೆ ಮುಂದೆ ಹೋಗೋದಕ್ಕೆ ಪ್ರತಿಯೊಬ್ಬನಿಗೆ ಹಕ್ಕಿದೆ.
ಒಂದ್ ಬೇರೆ ತಮ್ಮ ಪಾರ್ಟಿ ವರ್ಕರ್ಸ್ ಅವ್ರು ಬೇರೆ ಪಾರ್ಟಿ ಶಾಸಕರಿದಾರು, ಅಲ್ಲಿ ಹೋಗಿ ಇಲ್ಲಿ ಅವೆಲ್ಲ ಎಲ್ಲರಿಗೂ ಗೊತ್ತಾಗತ್ತೆ ಸರ್, ಸಾರ್ವಜನಿಕರಿಗೆ ಎಲ್ಲರಿಗೂ ಗೊತ್ತಾಗತ್ತೆ ಸರ್.
ಅವ್ರ ಮನೆ ಮುಂದೆ ಪಾರ್ಟಿ ವರ್ಕರ್ ಬೇರೆ, ಒಬ್ಬ ರೈತ, ಮೊದಲು ರೈತನ ಮಗ. ಆ ಆಕಳ ಹಾಲು ಹೊಟ್ಟೆ ಉರಿತೈತ್ರಿ, ಹೊಟ್ಟೆ ಉರಿತೈತ್ರಿ. ಆಕಳ ಕೆಚ್ಚಲ ಕಡೆ ಕಳಿತಾರಲ್ಲ ಅಂತ ದುಷ್ಟನ ರಕ್ಷಣೆ ಏನ್ ಕ್ರಮ ಆಗಿದೆ?
ಅದು ಕ್ರಮ ಆಗಿದೆ ಸರ್, ತಮಗೂ ಗೊತ್ತದ ಸರ್. ಅದನ್ನ ಯಾರು ಸಮರ್ಥನೂ ಮಾಡ್ಕೊಂಡಿಲ್ಲ
ಯಾವನೋ ಒಬ್ಬನ ಹಿಡ್ಕೊಂಡು ಹೋಗ್ಬಿಟ್ಟು ಕ್ರಮ ಆಗಿದೆ ಅಂತ ನಮ್ಗೆ ಹೇಳಕ್ ಬರ್ತೀರಿ? ನಮ್ಗೆ ಗೊತ್ತಿಲ್ವಾ ಏನಂತೇಳಿ?
ಸರ್. ಇನ್ವೆಸ್ಟಿಗೇಷನ್ ಆಗಿದೆ ಸರ್.
ಏನ್ ಇನ್ವೆಸ್ಟಿಗೇಷನ್ ಆಗ್ತದೆ?
ಅದು
ಒಂದೇ ದಿನ ಇನ್ವೆಸ್ಟಿಗೇಷನ್ ಯಾವನೋ ಒಬ್ಬನ ಕುಡ್ಕೊಂಡ್ ತಗೊಂಬಂದು ಒಳಗೆ ಹಾಕ್ಬಿಡ್ತೀರಾ? ಯಾವನೋ ಒಬ್ಬನ ಕುಡ್ಕೊಂಡ್ ತಗೊಂಬಂದು ಒಳಗೆ ಹಾಕ್ಬಿಟ್ಟು ಹಿಡಿದು ಹಾಕಿದೀವಿ ಅಂದ್ರೆ ಇದು ನೋಡ್ರಿ, ಈ ಹೋರಾಟ ಇಲ್ಲಿಗೆ ನಿಲ್ಲೋದಿಲ್ಲ.
ಸುಳ್ಳು ಯಾರು ಹಾಕ್ತಾರೆ ಸರ್? ಸಾಕ್ಷ್ಯ ಆಧಾರಗಳಿಂದ ಯಾರು ಹಾಕ್ತಾರೆ
ಇದನ್ನ ಮುಂದುವರಿಸುವಂತ ಅವಕಾಶ ನೀವೇ ಮಾಡಿಕೊಡ್ತಾ ಇದ್ದೀರಿ.
ಅದು ಸರ್? ನಾವು ಹೋರಾಟ ಮಾಡಕ್ ನಾವೇನು ಬ್ಯಾಡ ಅಂದಿಲ್ಲ ಸರ್. ಅವ್ರ ಮನೆ ಒಂದು ದಾರಿ ಇದೆ ಸರ್ ಹೋರಾಟ ಮಾಡಕ್ಕೆ.
ಹೌದ್ರಿ, ಅದು ಹೋರಾಟ ಅದು. ಹೌದ್ರಿ, ಜನಪ್ರತಿನಿಧಿಗಳ ಮನೆ ಮುಂದೆ ಹೋಗಿ ಕೇಳ್ತಕ್ಕಂಥ ಹಕ್ಕು ನಿಮಗ್.
ತಾವು ಸಾಕಷ್ಟು ಪ್ರತಿಭಟನೆ ಮಾಡಿದಿರಿ, ನಮ್ಗೆ ಪ್ರತಿಯೊಂದನ್ನು ಪರ್ಮಿಷನ್ ಕಳ್ಸಿದಿರಿ, ಮಾಹಿತಿ ಕೊಟ್ಟಿರಿ, ಪರ್ಮಿಷನ್ ಕೇಳಿದಿರಿ, ಅದ್ರ ಪ್ರಕಾರ ನಾವು ಅವಕಾಶ ಕೊಟ್ಟಿವಿ ಸರ್.
ನಿನಗೆ ಅವ್ರಿಗೆ ಭಯ ಇದ್ರೆ ನೀವು ರಕ್ಷಣೆ ಕೊಡಿ ಅವ್ರಿಗೆ. ಅವ್ರಿಗೆ ಭಯ ಇದ್ರೆ ರಕ್ಷಣೆ ಕೊಡಿ. ನೋಡ್ರಿ, ಒಂದ್ ನಿಮಿಷ, ಅವ್ರಿಗೆ ರೈತರು ಭಯ ಇದ್ರೆ ಅವ್ರಿಗೆ ನೀವು ರಕ್ಷಣೆ ಕೊಡೋದು ನಿಮ್ ಕೆಲಸ ನೀವು ಮಾಡಿ.
ಇವು ಆಲ್ ಆಫ್ ಸಡನ್ ಹಿಂಗ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುವಂತ ಇಂಥ ಕ್ರಮಗಳನ್ನು ತಗೊಂಡ್ರೆ
ನೀವು 24 ಗಂಟೆ ಯಾವುದೇ ಸಂದರ್ಭದಲ್ಲಿ ಜನಪ್ರತಿನಿಧಿ ಮನೆಗೆ ಹೋಗೋದಕ್ಕೆ ಯಾವುದೇ ಒಬ್ಬ ರೈತನಿಗೆ, ಯಾವುದೇ ಒಬ್ಬ ಪ್ರಜೆಗೆ ಅವಕಾಶ ಇದೆ.
ಅವ್ರು ಮಾಡಿದ ಸರ ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗುವಂತ ಕೃತ್ಯ ಮಾಡಿದಾರೆ ಸರ್ ಅವರು.
ಯಾವುದೇ ಕಾರಣಕ್ಕೂ ಮಾಡಿಲ್ಲ. ಮಾಡಿದ್ರೆ ನೀವು ಸೆಕ್ಷನ್ ಹೇಳ್ರಿ ಸರ್, ಹೇಳ್ರಿ, ಆಯ್ತು ಮಾಡಿ.
ಅದು ಮಾಡ್ತೀವಿ ಸರ್, ಈಗ ಹೇಳ್ತೀವಿ ಸರ್, FIR ಕಾಪಿನೇ ಕೊಡ್ತೀವಿ ಸರ್.
ನೀವು ಮಾಡಿ, ನಾವು ಹೋರಾಟ ಮಾಡ್ತೇವೆ.
ಮಾಡ್ತೀವಿ ಸರ್, ಮಾಡಿ ಸರ್.
ನೀವು ಮಾಡೋ ಕಾನೂನು ಬಾಹಿರ ಕೆಲಸಕ್ಕೆ ನಾವು ನಿಮ್ಮ ವಿರುದ್ಧ ಹೋರಾಟ ಮಾಡ್ತೇವೆ.
ನೀವು ಏನ ಮಾಡ್ರಿ ಸರ್, ಕಾನೂನು ಸುವ್ಯವಸ್ಥೆ ಧಕ್ಕೆ ಆಗಲ್ದಂಗೆ ನೋಡ್ಕೊಡ್ರಿ.
ಯಾವುದೇ ಕಾರಣಕ್ಕೂ ಈ ಹೋರಾಟ ನಿಲ್ಲಂಗಿಲ್ಲ.
ಮತ್ತು ಅದು ಆಯ್ತು ಅಂತಂದ್ರೆ ಈಗ ಮಾಡೋರ್ ಮ್ಯಾಗೂ ನಾ ಆಕ್ಷನ್ ತಗೋತೀನಿ ಹೇಳ್ತೀನಿ.
ನೀವು ಮಾಡಿ. ನೀವು ನಮ್ಮ ಕಾರ್ಯಕರ್ತರು ಮುಟ್ಟಿದ್ರೆ ಸರಿಗಿರಲ್ಲ ಅಷ್ಟೇ ನಾನು ಅವ್ರಿಗೆ ಹೇಳಿದ್ದೀನಿ ಆಗ್ಲೇ.
ಆಯ್ತು, ಅದು ಎಲ್ಲ ಇದು ಬೇಡ ಸರ್.
ನೋಡ್ರಿ, ಅಂದ್ರೆ ಬಡಗಿಲ್ಲ ಹೊಡಿತೀರಾ ನೀವು?
ತಪ್ಪು ಯಾರು ಮಾಡ್ತಾರ ಅವ್ರ ಮ್ಯಾಗ ನಾವು ಕ್ರಮ ತಗೋತೀವಿ ಸರ್. ತಪ್ಪು ಯಾರು ಮಾಡ್ತಾರೆ ಕಾನೂನು ಕ್ರಮ ತಗೋತೀನಿ ಅಂತ ಹೇಳಿದೀನಿ ಸರ್ ನಾನು.
ಲಾಟಲ್ಲಿ ಹೊಡಿತೀರಾ? ಯಾವ ಕಾನೂನಲ್ಲಿ ಹೊಡೆಯಕ್ಕಿದೆ?
ಕಾನೂನು ಕ್ರಮ ತಗೋತೀವಿ ಸರ್.
ಯಾವ ಕಾನೂನಲ್ಲಿ ಹೊಡೆಯಕ್ಕಿದೆ?
ಅವ್ರು ಮುಟ್ಟಿದ್ರೆ ಸರಿ ಇಲ್ಲ, ಇದು ಮಾಡಿದ್ರೆ ಸರಿ ಇಲ್ಲ ಅಂತಲ್ಲ ಸರ್.
ನೀವೇನ್ ಮತ್ತೆ ಅಂದ್ರೆ ಹೊಡಿತೀರಾ?
ಕಾನೂನು ಕ್ರಮ ತಗೋತೀವಿ, ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ತಾ ಇದ್ದೀವಿ.
ಬಡಗಿ ತಗೊಂಡು ಹೊಡಿತೀರಾ? ಬಡಗಿ ತಗೊಂಡು
ನಾನು ಬಡಿಕೊಂಡು ಹೊಡಿತಾ ಅಂತ ಹೇಳಿದ್ರೆ ಸರ್, ಕಾನೂನು ಕ್ರಮ ತಗೋತೀವಿ ಅಂತ ಹೇಳ್ತೇನೆ ನಾನು.
ಹೇಳ್ರಿ ನನಗೆ. ಕಾನೂನು ಕ್ರಮ ತಗೊಳ್ಳಿ, ನೀವೇನ್ ತಗೊಳ್ಳೋದು ತಗೊಳ್ಳಿ, ಕಾನೂನು ಬಾಹಿರ ಮಾಡಿದ್ರೆ ಹೇಳಿ ನನಗೆ.
ಮತ್ ನಾವು ಮುಟ್ಟಿದ್ರೆ ಹಂಗ ಹಿಂಗ ಅಂತಂದ್ರೆ ಹೆಂಗ್ ಸರ್?
ಅದು ಅಂದ್ರೆ ನೀವು ನೋಡ್ರಿ, ಒಬ್ಬರನ್ನ ನಾನು ಇಲ್ಲಿ ಬರ್ತಿದ್ದಂಗೆ ಗಿರೀಶ್ ಪಾಟೀಲ್ನ ಒಳಗೆ ತಗೊಂಡವ್ರಿ, ಬೆದರಿಸಿ ಒಳಗೆ ತಗೊಳ್ಳೋದ
ನಾವ್ ಯಾರು ಮುಟ್ಟು ಪ್ರಶ್ನೆ ಬರೋದಿಲ್ಲ ಸರ್. ಬಲ ಪ್ರಯೋಗ ಮಾಡೋ ಸಂದರ್ಭ ಅಂತಂದ್ರೆ ಬಲ ಪ್ರಯೋಗ ಮಾಡ್ತೀವಿ ಸರ್, ಅದು ಸಂದರ್ಭ ಬಂತಂದ್ರ.
ಮಾಡ್ರಿ.
ಆದ್ರೆ ಈ ಕಾನೂನು ನಾವು ಕಾನೂನು ಕ್ರಮ ಅಂತ ತಗೋತೀವಿ ಸರ್.
ನೋಡ್ರಿ, ಈ ಸರ್ಕಾರ ಪೊಲೀಸರು ಬಲ ಪ್ರಯೋಗ ಮಾಡೇ ಬದುಕ್ತಾ ಇದೆ, ನನಗೆ ಗೊತ್ತಿದೆ. ಮಾಡಿ ನೀವು ಬಲ ಪ್ರಯೋಗ ಮಾಡಿ.
ಅಲ್ಲ, ಅವ್ರ ಸಂದರ್ಭ ಬಂದಾಗ ಮಾಡಬೇಕಾಗ್ತದೆ ಸರ್. ಕಾನೂನು
ನಿಮ್ಮ ಬಲ ಪ್ರಯೋಗದ ಜನರ ಬಲ ಪ್ರಯೋಗದ ಮುಂದೆ ನಿಮ್ಮ ಬಲ ಪ್ರಯೋಗ ಏನು ನಡೆಯಲ್ಲ.
ಸುವ್ಯವಸ್ಥೆ ನಾವು ಕಾಪಾಡಬೇಕಾದ್ರೆ ಮತ್ತೆ ಅನಿವಾರ್ಯ ಆದಾಗ ಮಾಡ್ಬೇಕಾಗ್ತದೆ
ನೀವು ಜನಸಾಮಾನ್ಯರ ಮೇಲೆ ಬಲ ಪ್ರಯೋಗ ಮಾಡಿ ನೀವು ನೋಡ್ರಿ. ನೀವು ಮಾಡಿದ್ರೆ ಮುಂದಿನ ಬಲ ಪ್ರಯೋಗ ಜನ ಮಾಡ್ತಾರೆ. ನೀವು ರೈತರ ಮೇಲೆ ಬಲ ಪ್ರಯೋಗ ಮಾಡಿದ್ರೆ ಮಾಡ್ತಾರೆ.
ಅಲ್ಲ ಸರ್. ಈಗ ಇವತ್ತು ಏನಾಗಿದೆ ಸರ್, ಆ ಘಟನೆಗೆ ಅಷ್ಟೇ ನಾನು ಮಾತಾಡ್ತೀನಿ ಸರ್.
ನಾ ಇವತ್ತಿನ ಘಟನೆ ಸೀಮಿತವಾಗಿ ಹೇಳ್ತಾ ಇದ್ದೀನಿ. ಅವರು ಕಾನೂನು ಪ್ರಕಾರ ಯಾವುದೇ ತಪ್ಪು ಮಾಡಿಲ್ಲ, ಅವ್ರನ್ನ ಯಾವುದೇ ತಪ್ಪು ಮಾಡಿಲ್ಲ.
ಅದಕ್ಕೆ ಅಲ್ಲಿ ಏನಾಗೈತೆ ಅದನ್ನ ತಮ್ಮ ಗಮನಕ್ಕೆ ತಂದೀನಿ ಸರ್.
ಇಲ್ಲಿಗೆ ಶಾಂತಿಯುತವಾಗಿ ಬಿಡುಗಡೆ ಮಾಡಿ ಮುಗಿಸಿ ಅಷ್ಟೇ.
ಇಲ್ಲ ಇಲ್ಲ ಸರ್, ಅಲ್ಲಿ ಏನಾಗ್ಯದ ಅದನ್ನ ತಮ್ಮ ಗಮನಕ್ಕೆ ತಂದೀನಿ ಸರ್.
ಇದನ್ನು ಮುಂದುವರ್ಸಿದ್ರೆ ಮುಂದುವರ್ಸಿ, ನೀವು ಮುಂದುವರ್ಸಿದ್ರೆ ನಾವು ಮುಂದುವರ್ಸ್ತೇವೆ.
ಅವ್ರು ಮಾಡಿದ ಸರಿ ಅನ್ನೋದು ಅಂತಂದ್ರೆ ನಾವು ಏನ್ ಮಾಡೋಕ್ಕಾಗಲ್ಲ
ನೋಡ್ರಿ, ನೀವು ಮುಂದುವರ್ಸಿದ್ರೆ ನಾವು ಮುಂದುವರ್ಸ್ತೇವೆ. ನಮ್ಮ ಹೋರಾಟನ ಶಾಂತಿಯುತವಾಗಿ ನಾವು ಮುಂದುವರ್ಸ್ತೇವೆ.
ಸರ್. ಅಲ್ಲಿ ಏನಾಗೈತಿ ಅದು ತಮ್ಮ ಗಮನಕ್ಕೆ ತಂದೀನಿ ಸರ್. ಇನ್ ಮುಂದೆ ತಾವು ಏನ್ ಅಲ್ಲಿ ತಾವು ಅದನ್ನ ಡಿಪೆಂಡ್ ಮಾಡ್ಕೋತಿದ್ರೆ ಮಾಡ್ಕೋಬಹುದು ಸರ್.
ನೋಡ್ರಿ, ನಾನು ಇದೆ ನೋಡ್ರಿ, ಒಂದ್ ನಿಮಿಷ, ನನ್ನ ಹತ್ರನೂ ವಿಡಿಯೋಸ್ ಇದೆ, ನನಗೂ ಗೊತ್ತಿದೆ. ಅವರು ಮನೆ ಒಳಗಡೆ ಹೋಗಿಲ್ಲ, ಮನೆ ಮುಂದೆ ರಸ್ತೆ ಮೇಲೆ ಇಟ್ಟಿದ್ದಾರೆ, ರಸ್ತೆ ಮೇಲೆ ಸಗಣಿ ಹಾಕಿದ್ದಾರೆ. ಶಾಸಕರಿಗೆ ನಾವು ಮನವಿ ಕೊಡ್ಬೇಕು ಬಂದಿದ್ವಿ ಅಂತ ಹೇಳಿದ್ದಾರೆ. ನಿಮ್ಮ ಪೊಲೀಸರು ಅವ್ರನ್ನ ದುಗ್ಗಾಡಿದ್ದಾರೆ. ಅದೆಲ್ಲ ವಿಡಿಯೋಗಳು ರೆಕಾರ್ಡ್ ಆಗಿದೆ.
ಅಲ್ಲ ಸರ್, ಅವ್ರ ಉದ್ದೇಶ
ಕಾನೂನು ಚೌಕಟ್ಟಲ್ಲಿ ನಿಮ್ಮ ಯಾವುದೇ ಕಾನೂನು ಬಾಹಿರ ಕೆಲಸನ ನಮ್ಮ ಕಾರ್ಯಕರ್ತರಾಗಲಿ ನಮ್ಮ ರೈತರಾಗಲಿ ಮಾಡಿಲ್ಲ.
ಏನೈತೆ ಸರ್ ಅಲ್ಲಿ? ಅವ್ರ ಉದ್ದೇಶ ಅದೇ ಐತೆ ಸರ್. ಅಲ್ಲಿ ಹೋಗುದ ಅಲ್ಲಿ ಅವ್ರ ಜನ ಅಲ್ಲಿ ನಿಂತಿದ್ರನ್ನ ಒಳಗೆ ಹೋಗಕ್ಕಾಗಿಲ್ಲ ಅವ್ರಿಗೆ.
ಏನು ನೋಡ್ರಿ, ನೀವು ಊಹೆ ಮಾಡ್ಕೊಳಕ್ ಆಗಲ್ಲ.
ಹಂಗಲ್ಲ ಸರ್, ಅಲ್ಲಿ ನಡೆದಿದ್ದು ಹೇಳಿದೆ ಸರ್, ನಡೆದಿದ್ದು ಹೇಳಿದೆ ಸರ್.
ಘಟನೆ ಊಹೆ ಮಾಡ್ಕೊಂಡು ಶಿಕ್ಷಣ ಆಗ್ತದೆ
ತಮ್ಮ ಮನೆಗೆ ಆಗಿದ್ರು ನಾ ಅದನ್ನೇ ಹೇಳ್ತಿದ್ದೆ ಸರ್, ಅವ್ರ ಮನೆಗಿದ್ರು ಅದನ್ನೇ ಹೇಳ್ತಿದ್ದೆ ಸರ್.
ನೋಡ್ರಿ. ಯಾರ ಮನೆ ಆಗಲಿ, ಒಂದ್ ನಿಮಿಷ ರೀ, ನನ್ನ ಮನೆಗೆ 10 ಸಾರಿ ಬಂದಿದ್ದಾರೆ ಹೋರಾಟಕ್ಕೆ.
ನಾನು
ನಾನು ಒಳಗಡೆ ಸ್ವಾಗತ ಮಾಡಿ ಕೂಡಿಸಿ, ಅವ್ರಿಗೆ ಚಹಾ ಕುಡಿಸಿ, ನೀರು ಕುಡಿಸಿ, ಅವ್ರ ಜೊತೆ ಮಾತಾಡಿ ಸಮಸ್ಯೆ ಕೇಳಿ ಕಳ್ಸಿದ್ದೀನಿ.
ಈಗ ಅವ್ರದ್ದು ಆಗ್ಯದ ಅಂತ ಹೇಳತ್ತೀನಿ, ತಮ್ಮಲ್ಲಿ ಆದ್ರೂ ನಾ ಅದನ್ನೇ ಹೇಳ್ತಿದ್ದೆ ಸರ್. ನಾನು ಯಾರೇ ಇರ್ಲಿ
ನೋಡ್ರಿ, ಒಂದ್ ನಿಮಿಷ ಹೇಳ್ತೀನಿ, ನೀವು ಅವ್ರಿಗೆ ರಕ್ಷಣೆ ಕೊಡ್ಬೇಕಾ ಕೊಡಿ. ಅವ್ರ ಮನೆ ಮುಂದೆ 100 ಜನ ಪೊಲೀಸರಿಗೆ ಹಾಕಿ ನಿಮ್ ಕರ್ತವ್ಯ ಅದು, ನೀವು ಮಾಡಿ, ನಾವು ಬೇಡ ಅನ್ನಲ್ಲ.
ಸರ್, ರಕ್ಷಣೆ ಕೊಡೋದಂತ ಮಾಡ್ತೀವಿ ಸರ್. ನಿಮಗೂ ಕೊಡ್ತೀವಿ, ಅವ್ರಿಗೂ ಕೊಡ್ತೀವಿ ಸರ್.
ಆದ್ರೆ ನಮ್ಮ ಅಲ್ಲಿ ಹೋಗಿರ್ತಕ್ಕಂಥ ರೈತರು ಮನೆ ಒಳಗಡೆ ಹೋಗಿಲ್ಲ, ಮನೆ ಮುಂದ್ಗಡೆ ಸಗಣಿ ಹಾಕಿದ್ದಾರೆ. ಅವರು ಪ್ರತಿಭಟನೆ, ಸಾಂಕೇತಿಕವಾಗಿ ಪ್ರತಿಭಟನೆ ಮಾಡಿದ್ದಾರೆ. ಅಲ್ಲಿಗೆ ಅವ್ರನ್ನ ಕಳಿಸಿ ಮುಗಿಸ್ಬಿಡ್ಬೇಕು.
ಸರಿ
ಇಡೀ ರಾಜ್ಯಾದ್ಯಂತ ಆಗ್ತಾ ಇದೆ, ಎಲ್ಲೂ ಕೂಡ ಅರೆಸ್ಟ್ ಆಗ್ತಾ ಇಲ್ಲ. ಇಲ್ಲಿ ನೀವು ಇದನ್ನ ಮಾಡಿದ್ರೆ ಮಾಡಿ.
ಸರ್, ತಾವು ಆಡಳಿತ ಮಾಡಿದವ್ರು ಸರ್, ತಮ್ಗೆ ಗೊತ್ತದ.
ನೋಡ್ರಿ, ನಾನು ದಿನಾ ಹೋರಾಟನೂ ಮಾಡ್ತಾ ಇದ್ದೀನಿ, ಪ್ರತಿಭಟನೆ ಮಾಡ್ತಾ ಇದ್ದೀನಿ.
ಒಂದ್ ಪ್ರತಿಭಟನೆ ಮಾಡ್ಬೇಕಂತಂದ್ರೆ ಏನ್ ಪ್ರೊಸೀಜರ್ ಫಾಲೋ ಮಾಡ್ಬೇಕು ತಮ್ಗೆ ಗೊತ್ತದ. ನೀವು ಸಾಕಷ್ಟು ನಮಗೆ ಹೇಳ್ತೀರಿ
ನೋಡ್ರಿ, ಒಂದ್ ನಿಮಿಷ ಹೇಳ್ತೀನಿ. ನಾವು ಇವತ್ತು ಇಡೀ ರಾಜ್ಯಾದ್ಯಂತ ಯಾವ ಪೊಲೀಸ್ ಇಲಾಖೆಗೂ ಎಲ್ಲೂ ಕೂಡ ಕೊಟ್ಟಿಲ್ಲ. ಇಡೀ ರಾಜ್ಯಾದ್ಯಂತ ಸಾಂಕೇತಿಕವಾದಂಥ ಹೋರಾಟಗಳು ನಡೀತಾ ಇದೆ. ಪ್ರತಿಯೊಬ್ಬ ಮಂತ್ರಿ ಮನೆಗೂ ಕೂಡ ನಡೀತಾ ಇದೆ, ಪ್ರತಿಯೊಬ್ಬ ಶಾಸಕರ ಮನೆ ಮುಂದೆನೂ ಕೂಡ ನಡೀತಾ ಇದೆ.
ಏನ್ ಸರ್, ತಪ್ಪು ಮಾಡಿದ್ರೆ ತಪ್ಪೈತೆ ಅಂತ ಹೇಳ್ಬೇಕು ಸರ್. ಇವು ಇಂಥವೆಲ್ಲ ಡಿಪೆಂಡ್ ಮಾಡ್ಬೇಡಿ ದಯಮಾಡಿ.
ಯಾವುದೇ ಕಾರಣಕ್ಕೂ ನಮ್ಮ ರೈತರು ತಪ್ಪು ಮಾಡಿಲ್ಲ, ನೀವು ತಪ್ಪು ಮಾಡಿದಿರಿ. ಪೊಲೀಸ್ನವ್ರು ಕರ್ಕೊಂಡು ಬಂದು ಕಾನೂನು ಬಾಹಿರ ಒಳಗಡೆ ಕರ್ಕೊಂಡು ಬಂದಿದ್ರಿ, ಇದು ಕಾನೂನಿಗೆ ವಿರುದ್ಧವಾಗಿರ್ತಕ್ಕಂಥ ನಡೆ. ಅದಕ್ಕೆ ನಾನು ನಿಮ್ಮಲ್ಲಿ ಮತ್ತೊಂದು ಸಾರಿ ಹೇಳ್ತೇನೆ, ಈ ರೀತಿ ರೈತರನ್ನ ಕರ್ಕೊಂಡ್ಬಂದು ಕಾನೂನು ಬಾಹಿರ ಕೂರಿಸ್ತಕ್ಕಂಥದ್ದು ತಪ್ಪು. ತಕ್ಷಣ ಅವನ್ನ ಬಿಡುಗಡೆ ಮಾಡಿ.
ನಾವು ಏನು ಲೀಗಲ್ ಏನು ಮಾಡ್ಬೇಕು ಅದು ಮಾಡ್ತೀವಿ.
ನೋಡ್ರಿ, ನೀವೇನು ಹೋರಾಟ
ನಿಮ್ಗೆ ಈಗ ಅವಾಗಿಂದ ಹೇಳ್ಕೊತ ಸರ್ ಆಕ್ಚುಲಿ.
ನೋಡ್ರಿ, ನಾನು ಒಂದು ಮಾತು ಹೇಳ್ತೀನಿ.
ನೋಡಿ ಸರ್, ಇದನ್ನ ನೀವು ಇದನ್ನ ಡಿಪೆಂಡ್ ಮಾಡ್ಕೋಬಾರ್ದು ಸರ್. ನೀವು ಹೇಳ್ತೀವಿ ಕೇಳ್ರಿ, ಇದನ್ನ ನೀವು ಮಾಡತ್ತೀವಿ ಸರ್ ಆಕ್ಚುಲಿ ಸರ್.
ನೋಡ್ರಿ, ನೀವು ಡಿಫೆಂಡ್ ಮಾಡ್ತಾ ಇದ್ರೆ ನಾನು ಮಾಡ್ತಾ ಇಲ್ಲ. ನೀವು ಡಿಫೆಂಡ್ ಮಾಡ್ತಾ ಇದ್ರೆ ನಾನು ಮಾಡ್ತಾ ಇಲ್ಲ.
ಇಲ್ಲ ಸರ್, ಅಲ್ಲಿ ಏನಾಗಿದೆ ಅದು ತಮ್ಮ ಗಮನಕ್ಕೆ ತಂದಿವಿ ಸರ್, ತಾವು ಬಿಟ್ಟಿವಿ ಸರ್. ಈಗ
ನೀವು ಡಿಫೆಂಡ್ ಮಾಡ್ತಿದ್ರೆ ನಾನು ಮಾಡ್ತಾ ಇಲ್ಲ.
ಇಂಥದ್ದೆಲ್ಲ. ಗಮನಕ್ಕೆ ಬಿಟ್ಟಿವಿ ಸರ್.
ನೀವು ಮಾಡ್ತಾ ಇದ್ರೆ ನಾನು ಮಾಡ್ತಾ ಇಲ್ಲ.
ಸರ್, ತಾವು ವಿಷಯ ಪೂರ್ತಿ ತಮಗೆ ಸರಿಯಾಗಿ ಮಾಹಿತಿ.
ಕಾನೂನು ಚೌಕಟ್ಟಲ್ಲಿ ಹೋರಾಟ ಮಾಡೋ ಹಕ್ಕಿದೆ, ಮಾಡಿದ್ದಾರೆ. ಇನ್ನು
ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಗೋವು ಹಿಂದೂಗಳ ದೃಷ್ಟಿಯಲ್ಲಿ ಪೂಜನೀಯವಾಗಿದ್ದು ಅದರ ಕೆಚ್ಚಲು ಕತ್ತರಿಸಿ ವಿಕೃತಿ ಮೆರೆದವರನ್ನು ಬಂಧಿಸಿ ಕಠಿಣ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿದರು.
ನಿಜವಾದ ಅರ್ಥ ಗೊತ್ತಿರ್ತಕ್ಕಂಥ ರೈತರ ಮಕ್ಕಳು, ಈ ತಾಲೂಕಿನ ರೈತರ ಮಕ್ಕಳು ಈ ತಾಲೂಕಿನ ಜನಪ್ರತಿನಿಧಿಯ ಮನೆ ಮುಂದೆ ಹೋಗಿ ಏನು ಈ ಸರ್ಕಾರ ಅಪವಿತ್ರವಾಗಿದೆ ಅದನ್ನು ಪವಿತ್ರ ಮಾಡಿ ಅಂತ ಹೇಳಿ ಮನೆ ಮುಂದೆ, ಮನೆ ಒಳಗಡೆ ಹೋಗಿಲ್ಲ, ಮನೆ ಮುಂದೆ ಹೋಗಿ ಸಗಣಿಯಿಂದ ಸಾರಿಸಿ ಅಲ್ಲಿ ಸಗಣಿಯಿಂದ ಲಕ್ಷ್ಮಿಯ ಒಂದು ಮೂರ್ತಿಯನ್ನು ಮಾಡಿ ಪೂಜೆ ಮಾಡೋದಕ್ಕೆ ಹೋಗಿದ್ದಾರೆ. ಆದರೆ ಅದನ್ನು ತಪ್ಪು ಅಂತ ಹೇಳಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ, ಇವತ್ತಿನ ಈ ಜನಪ್ರತಿನಿಧಿಗಳು ಆ ಯಾವ ಒಂದು ಲಕ್ಷ್ಮೀ ಪೂಜೆಯನ್ನು ಮಾಡಿ ಅಂತ ಹೇಳಿಕ್ ಹೋಗಿದ್ರು, ಯಾವ ಒಂದು ಹಿಂದೂ ಸಂಸ್ಕೃತಿಯನ್ನು ಮರ್ತಿರ್ತಕ್ಕಂಥ ಕಾಂಗ್ರೆಸ್ಸಿನ ನಾಯಕರುಗಳಿಗೆ ಹಿಂದೂ ಸಂಸ್ಕೃತಿಯನ್ನು ತಿಳುವಳಿಕೆ ಹೇಳೋದಕ್ಕೆ ಹೋಗಿದ್ರು, ಅವ್ರನ್ನ ಅಕ್ರಮವಾಗಿ ಅರೆಸ್ಟ್ ಮಾಡಬೇಕು ಅಂತ ಹೇಳಿ ಸುಳ್ಳು ಕೇಸ್ಗಳನ್ನು ಬುಕ್ ಮಾಡ್ತಕ್ಕಂಥ ಕೆಲಸವನ್ನ ಇವತ್ತೇನು ಮಾಡ್ತಾ ಇದ್ದಾರೆ. ಇದು ನಿಜವಾಗಲೂ ಕೂಡ ರೈತರಿಗೆ ಮತ್ತು ಲಕ್ಷ್ಮಿಗೆ ಇವತ್ತಿನ ಸಂಕ್ರಾಂತಿ ದಿನ ಏನಿದೆ, ಈ ಒಂದು ಪವಿತ್ರವಾದ ದಿನಕ್ಕೆ ಅವರು ಅವಮಾನ ಮಾಡ್ತಾ ಇದ್ದಾರೆ. ಅದಕ್ಕೆ ಇವತ್ತು ಇಡೀ ರಾಜ್ಯಾದ್ಯಂತ ನಾವೀಗಾಗಲೇ ಕರೆ ಕೊಟ್ಟಿದ್ದೇವೆ. ಏನು ಯಾವ ಗೋವು ಪವಿತ್ರವಾದಂಥ ಗೋವು, ಅದು 9 ತಿಂಗಳು ತಾಯಿ ಹೊಟ್ಟೆಯಲ್ಲಿದ್ದು ಹೊರಗೆ ಬಂದ ಮೇಲೆ 9 ತಿಂಗಳು ತಾಯಿ ಮೊಲೆ ಹಾಲು ಕುಡಿತೇವೆ. ಮೊಲೆ ಹಾಲು ಕುಡಿದ ಮೇಲೆ ಉಳಿದ ಜೀವನ ಇದೆಯಲ್ಲ, ಉಳಿದ ಜೀವನ 5 ವರ್ಷ 6 ವರ್ಷದ ಮಗು ಅದು ಆಹಾರ ತಿನ್ನೋವರೆಗೆ ಪ್ರತಿನಿತ್ಯ ಗೋವಿನ ಕೆಚ್ಚಲಿಂದನೇ ಹಾಲು ಕರೆದು ಆ ಹಾಲು ಕುಡಿದು ಆ ಜೀವನ ಮಾಡ್ತಕ್ಕಂಥದ್ದು ಪ್ರತಿಯೊಬ್ಬ ಮನುಷ್ಯ. ಆದರೆ ಆ ಯಾವ ಪವಿತ್ರವಾದಂಥ ತಾಯಿ ಹಾಲನ್ನು ಕೊಡ್ತಕ್ಕಂಥ ಗೋವಿನ ಕೆಚ್ಚಲನ್ನೇ ಕಡಿತಕ್ಕಂಥ ನೀಚ ಕೆಲಸ ಇವತ್ತಿನ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ನಡೆದಿದೆ. ಅದು ಈ ಸರ್ಕಾರದ ಒಬ್ಬ ಮಂತ್ರಿ ಜಮೀರ್ ಅಹಮದ್ ಕ್ಷೇತ್ರ ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥದ್ದು ಅತ್ಯಂತ ಘೋರವಾದಂಥ ಕೃತ್ಯ. ಆ ಕೃತ್ಯವನ್ನು ಖಂಡಿಸಿ ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಮಂತ್ರಿಗಳ ಮನೆ ಮುಂದೆ, ಶಾಸಕರುಗಳ, ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರ ಮನೆ ಮುಂದೆ ಪ್ರತಿಯೊಬ್ಬ ರೈತ ಪ್ರತಿನಿಧಿ ಹೋಗಿ ಸ್ವಾಭಿಮಾನದಿಂದ ಅವ್ರಿಗೆ ಈ ಸಂಸ್ಕೃತಿಯ ತಿಳುವಳಿಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆ ಮಾಡಿ ಸಲ್ಲಿಸ್ತೇನೆ. ಇಂಥ ಒಂದು ಹೋರಾಟಕ್ಕೆ ಇನ್ನು 10 ಸಾರಿ ಅಲ್ಲ, 100 ಸಾರಿ ಬಂಧಿಸಿದ್ರು ಕೂಡ ಯಾವುದೇ ಕಾರಣಕ್ಕೂ ನಮ್ಮ ರೈತರು ಹೆದರೋದಿಲ್ಲ. ಈ ಹೋರಾಟವನ್ನು ಖಂಡಿತವಾಗಲೂ ಮುಂದುವರಿಸ್ತೇವೆ. ಇವತ್ತೇನು ಈ ಒಂದು ಮುದ್ದೇಬಿಹಾಳದಲ್ಲಿ ಇವತ್ತೇನು ನಿಜವಾಗಲೂ ಕೂಡ ಇವತ್ತು ಪ್ರಜಾಪ್ರಭುತ್ವದ ಕಗ್ಗೊಲೆ ನಡೀತಾ ಇದೆ. ನಾನು 3 ಬಾರಿ ಶಾಸಕನಾಗಿದ್ದೇನೆ. ನಾನು ಬಂದು ಸ್ಟೇಷನ್ನಲ್ಲಿ ಕೇಳ್ತಾ ಇದ್ದೇನೆ, ವಿನಂತಿ ಪೂರ್ವಕವಾಗಿ ಕೇಳ್ತಾ ಇದ್ದೇನೆ. ಆದರೆ ಇಲ್ಲಿರ್ತಕ್ಕಂಥ PSI, ನಾನು ಅವ್ರಿಗೆ ಹೇಳಿದ್ದೇನೆ, ಇದನ್ನು ಮುಂದುವರಿಸಬೇಡಿ, ನಾವು ನಿಮ್ಮ ಜೊತೆ ಸಂಘರ್ಷ ಮಾಡ್ತಾ ಇಲ್ಲ, ನಮ್ಮ ಸಂಘರ್ಷ ಸರ್ಕಾರದ ವಿರುದ್ಧ, ಪೊಲೀಸರ ವಿರುದ್ಧ ಅಲ್ಲ. ನಮ್ಮ ಸರ್ಕಾರದ ನಮ್ಮ ಹೋರಾಟ ಪೊಲೀಸ್ ಇಲಾಖೆ ವಿರುದ್ಧ ಅಲ್ಲ. ಯಾವ ಸೆಕ್ಷನ್ ಅಡಿ ನೀವು ಅರೆಸ್ಟ್ ಮಾಡಿದ್ರೆ ಹೇಳಿ ಅಂತ ಹೇಳ್ತಾ ಇದ್ದೀವಿ ನಾವು. ಯಾವ ಸೆಕ್ಷನಲ್ಲಿ ಅರೆಸ್ಟ್ ಮಾಡ್ಲಿಕ್ಕೆ ಬರೋದಿಲ್ಲ. ಆದರೆ ಇವತ್ತು ಅಕ್ರಮವಾಗಿ ಬಂಧನದಲ್ಲಿ ಇಟ್ಕೊಂಡಿರ್ತಕ್ಕಂಥದ್ದು ಮತ್ತು ರೈತರನ್ನ ಬೆದರಿಸುವಂಥ ಕೆಲಸ ಏನಾದರೂ ಮಾಡ್ತೀನಿ ಅಂತ ತಿಳ್ಕೊಂಡಿದ್ರೆ ಅದಕ್ಕೆ ಎಸ್ ಪಾಟೀಲ್ ನಡಹಳ್ಳಿ ನಾನು ನನ್ನ ಕ್ಷೇತ್ರದಲ್ಲಿ ಅವಕಾಶ ಮಾಡಿಕೊಡೋದಿಲ್ಲ. ಈ ಒಂದು ದಬ್ಬಾಳಿಕೆ ವಿರುದ್ಧ, ಗುಂಡಾಗಿರಿ ವಿರುದ್ಧ ನನ್ನ ಹೋರಾಟ ನಿರಂತರವಾಗಿ ಮುಂದುವರಿತದೆ. ನೇರವಾಗಿ ಅವ್ರನ್ನ ಯಾವುದೇ ತೊಂದರೆ ಇಲ್ಲದೆ ಕೂಡಲೇ ಬಿಡುಗಡೆಗೊಳಿಸಬೇಕು. ಒಂದು ವೇಳೆ ಬಿಡುಗಡೆಗೊಳಿಸ್ತಾ ಇದ್ದರೆ, ಅವ್ರನ್ನ ಅಕ್ರಮವಾಗಿ ಬಂಧನದಲ್ಲಿಟ್ಟುಕೊಂಡ ಕೆಲಸ ಮಾಡಿದ್ರೆ, ಸುಳ್ಳು ಕೇಸ್ಗಳನ್ನು ಬುಕ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ರೆ, ರಾಜ್ಯಾದ್ಯಂತ ರೈತರು ಇದರ ವಿರುದ್ಧ ಹೋರಾಟವನ್ನು ಖಂಡಿತವಾಗಲೂ ಕೂಡ ಮಾಡೋದಕ್ಕೆ ನಾವು ಕರೆ ಕೊಡಬೇಕಾಗ್ತದೆ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಪೊಲೀಸ್ ಅಧಿಕಾರಿಗಳಿಗೆ ಕೊಡಲಿಕ್ಕೆ ಬಯಸ್ತೇನೆ. Thank you.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube channel. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.